ಈಗ ಕರ್ಣ ಧಾರಾವಾಹಿ ಸ್ಟಾರ್ಟ್ ಆಗಿದೆ, ಎಲ್ರಿಗೂ ಕೂಡ ಗೊತ್ತಿದೆ. ಈ ಒಂದು ಕರ್ಣ ಧಾರಾವಾಹಿಯಲ್ಲಿ ಭವ್ಯ ಮತ್ತೆ Kiran raj ಅವರು ಮದುವೆಯಾಗುವಂತ ಸಾಧ್ಯತೆ. ಇದರಲ್ಲಿ ಕರ್ಣ ಪಾತ್ರವನ್ನ ಮಾಡ್ತಿರುವಂತ Kiran raj ಅವರು ಡಾಕ್ಟರ್ ಆಗಿದ್ರೆ, ಇದರಲ್ಲಿ ಸ್ಟೂಡೆಂಟ್ ಆಗಿರ್ತಾರೆ. ನಿಧಿ ಪಾತ್ರವನ್ನು ಮಾಡ್ತಿರುವಂತ ಭವ್ಯ ಅವರು ತುಂಬಾ ಅದ್ಭುತವಾಗಿ ನಟಿಸ್ತಿದ್ದಾರೆ. ಸ್ಟೋರಿ ಕಥೆ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಸ್ಕ್ರೀನ್ ಪ್ಲೇ ಅಂತೂ ಸೂಪರ್ ಆಗಿದೆ. ಮತ್ತೆ ಕಾನ್ಸೆಪ್ಟ್ ಆಗಿರ್ಬೋದು, ಫಸ್ಟ್ ಟೈಮ್ ಈ ರೀತಿ ಒಂದು ಕಾನ್ಸೆಪ್ಟ್ ಮೂಲಕ ಡಾಕ್ಟರ್ ಪಾತ್ರ ಆಗಿರ್ಬೋದು, ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಲಿಯೋ ಮತ್ತೆ ಅದು ಕೂಡ ತುಂಬಾನೇ ಇಂಪ್ರೆಸಿವ್ ಆಗಿದೆ, ಜನರಂತೂ ನೋಡ್ತಾ ಇದ್ದಾರೆ. ಸೊ ಇದರಲ್ಲಿ ಲವ್ ಮಾಡ್ತಾರೆ, ಮದುವೆಯನ್ನು ಸಹ ಮಾಡ್ಕೊಳ್ತಾರೆ, ಅದು ಕೂಡ ಬರುತ್ತೆ. ಟ್ವಿಸ್ಟ್ಗಳು, ನಾನಾ ರೀತಿಯ ಟ್ವಿಸ್ಟ್ ತಿರುವುಗಳು ಕೂಡ ಬರುತ್ತೆ, ಎಲ್ಲವೂ ಕೂಡ ನೋಡ್ಬೋದು. ಸೂಪರ್ ಆಗಿರುವಂತಹ ಜೋಡಿ. ಆಫ್ಟರ್ ಬಿಗ್ ಬಾಸ್ ಒಂದೊಳ್ಳೆ ಆ ಪ್ರಾಜೆಕ್ಟ್ ಅನ್ನ ಮಾಡಿರುವಂತದ್ದು ಅದುವೇ ಭವ್ಯ ಅವರು. ಸ್ವಲ್ಪ ಇದರಲ್ಲಿ ಅಡೆತಡೆಗಳು ಕಾಣ್ತಾ ಇದ್ದಂತೆ ಸ್ವಲ್ಪ ರೀತಿಯಲ್ಲಿ ಗೊಂದಲಗಳು ಇತ್ತು, ಇನ್ನ ಕೂಡ ಬರ್ತಾ ಇರ್ಲಿಲ್ಲ. ಕೋರ್ಟ್ ಆರ್ಡರ್ ಇದ್ದಂತ ಕಾರಣ 15 ದಿವಸ ತಡೆ ಆಜ್ಞೆ ಬಂದಿತ್ತು. ಬಟ್ ಮೊನ್ನೆ ತಾನೇ ಧಾರಾವಾಹಿ ಸ್ಟಾರ್ಟ್ ಆಯ್ತಲ್ಲ, ಗ್ರ್ಯಾಂಡ್ ಓಪನಿಂಗ್ ಎಲ್ಲರೂ ಕೂಡ ಇಷ್ಟಪಟ್ಟು ನೋಡಿ ಮೆಚ್ಚಿಕೊಂಡು ಮೊದಲ ವಾರ ಖಂಡಿತವಾಗ್ಲೂ ಕೂಡ ಉತ್ತಮವಾದಂತ TRP rating ಸಿಕ್ಕೇ ಸಿಗುತ್ತೆ. ಜನರಂತೂ ಎಂಜಾಯ್ ಮಾಡ್ತಾರೆ, ಖುಷಿ ಪಡ್ತಾರೆ. ಇದರಲ್ಲಿಯೂ ಕೂಡ ಮುಂಬರುವ ಸಂಚಿಕೆಗಳಲ್ಲಿ ಇವರ ಮದುವೆಯನ್ನು ಕೂಡ ನೋಡಬಹುದು. ಸೂಪರ್ ನಟಿ ಭವ್ಯ ಅವರು ಮತ್ತೆ ಸೂಪರ್ ನಟ Kiran raj ಅವರು. ನೀವು ಕೂಡ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ. ಒಳ್ಳೆ TRP rating ಅಂತಾನೆ ಹೇಳ್ಬೋದು.